Hello all, this is Shalom Boutique. ಇವತ್ತಿನ ವಿಡಿಯೋದಲ್ಲಿ ಬ್ಯೂಟಿಫುಲ್ ಖಾದಿ ಸ್ಯಾರಿ, ನಾನು ವೇರ್ ಮಾಡ್ಕೊಂಡಿರೋ hand embroidery sarees and combo sarees ಎಲ್ಲ ಇವತ್ತು ನೋಡೋಣ. ತುಂಬಾ ಬ್ಯೂಟಿಫುಲ್ ಸ್ಯಾರಿ. ನಿನ್ನೆ ಲೈವಲ್ಲೇ ನಾನು ಖಂಡಿತಾಗಿ ಇದನ್ನು ನೋಡಿ ಅಂತೇಳಿ ಇನ್ಫಾರ್ಮ್ ಮಾಡಿದ್ದೆ, because ಇವತ್ತಿನ ವಿಡಿಯೋ ಬ್ಯೂಟಿಫುಲ್ ಆಗಿರುತ್ತೆ. ನಾನು ವೇರ್ ಮಾಡ್ಕೊಂಡಿರೋ ಸ್ಯಾರೀಸ್ ನೀವು ನೋಡ್ಬೋದು, ತುಂಬಾ ಚೆನ್ನಾಗಿದೆ. ಇನ್ನೊಂದು ಏನಂದರೆ, ಲಾಸ್ಟ್ ವೀಕೆಂಡ್ ಆಫರಲ್ಲಿ ಇಕ್ಕತ್ ಸ್ಯಾರಿ ತೋರಿಸಿದ್ದೆ. ಅದೇ ಸ್ಯಾರಿನ ಮತ್ತೆ ಕೊಡಿ ಅಂತ ಕೇಳಿದ್ರು. ಅದೇ ಸ್ಯಾರಿನ ಬೇರೆ ರೀಕ್ರಿಯೇಟ್ ಮಾಡಿದ್ದೀವಿ. ಸೊ ತುಂಬಾನೇ ಬ್ಯೂಟಿಫುಲ್ ಆಗಿರುತ್ತೆ ಇವತ್ತಿನ ವಿಡಿಯೋ. ಸ್ಕಿಪ್ ಮಾಡ್ದಿರೋ ಚಾನಲ್ನ ವಾಚ್ ಮಾಡಿ, ಎಲ್ಲೂ ಸ್ಕಿಪ್ ಮಾಡ್ದಿರೋ ವಾಚ್ ಮಾಡಿದ್ರೆ ಇದರಲ್ಲಿ ಏನೇನು ಆಫರ್ಸ್ ಬರುತ್ತೆ ಅಂತೇಳಿ ನಿಮಗೆ ಗೊತ್ತಾಗುತ್ತೆ. ಯಾವ್ಯಾವ ಟೈಮ್ಗೆ ಏನೇನು ಆಫರ್ಸ್ ಕೊಡ್ತೀವಿ, ಯಾವಾಗ ಲೈವಲ್ಲಿ ಬರ್ತೀನಿ ಅಂತ ಎಲ್ಲ ಇನ್ಫಾರ್ಮೇಶನ್ ನಿಮ್ಗೆ ಸಿಗುತ್ತೆ. In first collection beautiful ikat saree. Wow, ತುಂಬಾನೇ ಚೆನ್ನಾಗಿದೆ, ನೀವು ನೋಡ್ಬೋದು. So ikat double border and all over saree khadi cotton, Pochampally blouse, all over saree and pallu, running blouse. Okay, so ಬೇಗನೆ ಸ್ಕ್ರೀನ್ ಶಾಟ್ ಮಾಡ್ಕೊಳ್ಳಿ. ಸ್ಕ್ರೀನಲ್ಲಿ ಗೊತ್ತಾಗ ನಂಬರ್ಗೆ ವಾಟ್ಸಾಪ್ ಮಾಡಿದ್ರೆ ಸೊ ಯಾವ 2-3 ಸ್ಯಾರೀಸ್ ಕೂಡ ಸೇಮ್ ಶಿಪ್ಪಿಂಗ್ ಚಾರ್ಜಲ್ಲೇ ನೀವು ಖಂಡಿತಾಗಿ ಅಫೋರ್ಡ್ ಮಾಡ್ಬೋದು. ಇದರಲ್ಲಿ ಯಾವ್ಯಾವ ಕಲರ್ಸ್ ಇದೆ ಅಂತೇಳಿ ನೀವು ನೋಡ್ಬೋದು. Okay, beautiful bottle green colour khadi ಕಾಟನಲ್ಲಿ ಇಕ್ಕತ್ ಸ್ಯಾರಿ ಯಾವ್ಯಾವ ಪ್ರಿಂಟಲ್ಲಿ ಕೊಡ್ತಾ ಇದೀವಿ ಅಂತೇಳಿ ನಿಮ್ಮೆಲ್ರಿಗೂ ಗೊತ್ತು. ಫಸ್ಟ್ ಟೈಮ್ ಚಾನಲ್ನ ನೋಡ್ತಾ ಇದ್ರೆ ನಮ್ಮ ಚಾನಲಲ್ಲಿ ಯಾವ್ಯಾವ ಇಕ್ಕತ್ ಸ್ಯಾರಿ ಇದೆ ಅಂತೇಳಿ ನೀವು ನೋಡ್ಬೋದು. ಓಕೆ, ಸೊ ಡಬಲ್ ಬಾರ್ಡರಲ್ಲಿ beautiful saree. So 950 rupees price, offer price just 750 rupees. So beautiful saree 750 ರುಪೀಸ್ಗೆ ತುಂಬ worth. 950 rupees saree just 750. ಬೇಕಾಗಿರೋರು ಸ್ಕ್ರೀನ್ಶಾಟ್ ತಗೊಂಡು ವಾಟ್ಸಪ್ ನಂಬರ್ಗೆ ವಾಟ್ಸಪ್ ಮಾಡಿ. Next saree beautiful blue colour. Okay, beautiful blue colour saree.
ತುಂಬಾ ಬ್ಯೂಟಿಫುಲ್ ಸ್ಯಾರಿ. ಸೊ ಬೇಕಾಗಿರೋರು ಸ್ಕ್ರೀನ್ಶಾಟ್ ಮಾಡ್ಕೊಳ್ಳಿ, ವಾಟ್ಸಪ್ ನಂಬರ್ಗೆ ವಾಟ್ಸಪ್ ಮಾಡಿ. Okay, next saree onion pink. Onion ಪಿಂಕಲ್ಲಿ double border. So beautiful saree. ಇದಕ್ಕೆ ಕಾಂಟ್ರಾಸ್ಟ್ ಬ್ಲೌಸ್ ಎಲ್ಲ ಚೆನ್ನಾಗಿರುತ್ತೆ, ರನ್ನಿಂಗ್ ಬ್ಲೌಸ್ ಇರುತ್ತೆ ಇದರಲ್ಲಿ. ಇದರಲ್ಲಿ ತುಂಬ ಕಲರ್ಸ್ ಇದೆ, ನಾನು ತೋರಿಸ್ತೀನಿ ಒನ್ ಬೈ ಒನ್ ಆಗಿ. Grey colour. So grey ಕಲರಲ್ಲಿ beautiful ikat border, Pochampally border and Pochampally pallu ಬಂದಿರುತ್ತೆ. ಬ್ಲೌಸ್ ರನ್ನಿಂಗ್ ಅಲ್ಲಿರುತ್ತೆ. ಓಕೆ, ಬ್ಯೂಟಿಫುಲ್ ಸ್ಯಾರಿ. ಬೇಕಾಗಿರೋರು ಬೇಗನೆ ಸ್ಕ್ರೀನ್ ಶಾಟ್ ತಗೊಳ್ಳಿ, ವಾಟ್ಸಪ್ ನಂಬರ್ಗೆ ವಾಟ್ಸಪ್ ಮಾಡಿ. Next colour maroon colour, beautiful maroon colour. Same running blouses ಇರುತ್ತೆ ಇದರಲ್ಲೂ. ಸೊ ಬ್ಲೌಸ್ ಕಾಂಟ್ರಾಸ್ಟ್ ಅಲ್ಲಿ ಮ್ಯಾಚ್ ಮಾಡಿದ್ರೆ ತುಂಬಾನೇ ಬ್ಯೂಟಿಫುಲ್ ಆಗಿರುತ್ತೆ. ಓಕೆ, ಜಸ್ಟ್ 750 ರುಪೀಸ್ಗೆ ಈ ಥರ ಸ್ಯಾರೀಸ್ ಖಂಡಿತಾಗಿ ಶಾಲೋಮ್ ಬುಟಿಕಲ್ಲಿ. ಇನ್ನು ಅಪ್ಕಮಿಂಗಲ್ಲಿ ಬ್ಯೂಟಿಫುಲ್ ಸ್ಯಾರೀಸ್ ಎಲ್ಲ ಇರುತ್ತೆ. Super green colour and black ಕಲರಲ್ಲಿ. ಸೊ ಇದರಲ್ಲಿ ಸ್ಪೆಷಲ್ ಏನಂತ ಹೇಳಿದ್ರೆ ಈ ಪೋಚಂಪಲ್ಲಿ ಪಲ್ಲು ಸ್ಪೆಷಲ್ ಇದರಲ್ಲಿ ಆ್ಯಂಡ್ ಡಬಲ್ ಬಾರ್ಡರ್. ಓಕೆ, ಈ ಥರ ಡಬಲ್ ಬಾರ್ಡರ್ ಬಂದಿರುತ್ತೆ. ರನ್ನಿಂಗ್ ಬ್ಲೌಸ್ ಇರುತ್ತೆ ಇದರಲ್ಲಿ. ಸೊ ಕಾಂಟ್ರಾಸ್ಟ್ ಬ್ಲೌಸ್ ತುಂಬಾ ಚೆನ್ನಾಗಿರುತ್ತೆ. ನೆಕ್ಸ್ಟ್ ಸ್ಯಾರಿ ಲಾಸ್ಟ್ ವೀಕ್ ವಿಡಿಯೋದಲ್ಲಿ ನಾನು ವೇರ್ ಮಾಡ್ಕೊಂಡಿರೋ ಒಂದು ಸ್ಯಾರಿ. ಸೊ ಅದನ್ನು ತುಂಬ ಕಸ್ಟಮರ್ ಆ ವಿಡಿಯೋ ನೋಡ್ಬಿಟ್ಟು ಅದೇ ಸ್ಯಾರೀಸ್ ಬೇಕು ಅಂತ ಕೇಳಿದ್ರಲ್ವಾ, ಸೊ ಅದಕ್ಕಾಗಿ ಅದೇ ಸ್ಯಾರಿ ತಗೊಂಬಂದಿದ್ದೀನಿ. ಬ್ಯೂಟಿಫುಲ್ ಕಾಂಬೋ ಬ್ಲೌಸ್ ಕೊಟ್ಟಿದ್ದೀನಿ ಅದ್ರ ಜೊತೆಯಲ್ಲಿ. ಆಲ್ ಓವರ್ ಸ್ಯಾರಿ ಈ ಥರ.
ಮಿರರ್ ವರ್ಕ್ ಇರುತ್ತೆ full sari. So pure soft ಖಾದಿಯಲ್ಲಿ ಇದರ ಬ್ಯೂಟಿಫುಲ್ ಟ್ಯಾಸಲ್ಸ್ನ ಕೊಟ್ಟಿದ್ದೀವಿ. ತುಂಬ ಚೆನ್ನಾಗಿದೆ ಸಾಫ್ಟ್ ಮೆಟೀರಿಯಲ್ ಖಾದಿ ಕಾಟನಲ್ಲಿ, ಪ್ರೀಮಿಯಂ ಕ್ವಾಲಿಟಿ ಖಾದಿ ಕಾಟನ್ಸ್ ಇದೆಲ್ಲ. ಓಕೆ, ಇದಕ್ಕೆ high neck embroidery blouse, high neck embroidery blouse ನೀವು ನೋಡ್ಬೋದು. Ready size 38 up to 42 ತನಕ ಇದನ್ನು ಆರ್ಡರ್ ಮಾಡ್ಬೋದು ನೀವು. ತುಂಬಾ ಚೆನ್ನಾಗಿರೋ ಒಂದು ಕಾನ್ಸೆಪ್ಟ್ ಇದು. ಕಾಂಬೋದಲ್ಲಿ 1650 ರುಪೀಸ್ ವರ್ತ್ ಇರೋ ಕಾಂಬೋ, ಜಸ್ಟ್ 1350 ಇವತ್ತಿನ ಪ್ರೈಸ್ ಇದು. ಸ್ಯಾಟರ್ಡೆ ಆ್ಯಂಡ್ ಸಂಡೇ ಆಫರ್ ಇದು. ಓಕೆ, ಬೇಕಾಗಿರೋರು ಬೇಗನೆ ಸ್ಕ್ರೀನ್ಶಾಟ್ ಮಾಡ್ಕೊಳ್ಳಿ. ಸೊ ಇದರಲ್ಲಿ ಯಾವ್ಯಾವ ಕಲರ್ ಇದೆ ಅಂತೇಳಿ ನಾನು ತೋರಿಸ್ತೀನಿ. ವಾವ್, ಇದನ್ನು ತುಂಬ ಚೆನ್ನಾಗಿದೆ, ನೀವು ನೋಡ್ಬೋದು. ಟ್ಯಾಸಲ್ಸ್ ನೋಡಿ, ಆಲ್ ಓವರ್ ಸ್ಯಾರಿ ನೋಡಿ. ಸ್ಯಾರಿ ಫುಲ್ ಈ ಥರ ವರ್ಕ್ ಇರುತ್ತೆ ನಿಮಗೆ, ಮಿರರ್ ವರ್ಕ್. ಕಾಂಟ್ರಾಸ್ಟ್ ಬ್ಲೌಸ್ ಕೊಟ್ಟಿದ್ದೀವಿ. Just 1350. Coffee brown sari, matching blouse white ಕಲರಲ್ಲಿ ಪ್ಯಾರಪ್ ಮಾಡಿದ್ದೀವಿ. ಸೊ ಇದಕ್ಕೆ ಮ್ಯಾಚಿಂಗ್ ಬ್ಲೌಸ್ ಇದೇ ಬೇಕಂತ ಏನೂ ಇಲ್ಲ, ನಿಮ್ಗೆ ಯಾವ ಕಲರ್ ಇಷ್ಟ ಆಗುತ್ತೋ ನೀವು ಮ್ಯಾಚಪ್ ಮಾಡ್ಬೋದು. Because ತುಂಬ ಕಲರ್ ಇದರಲ್ಲಿ ಅವೈಲಬಲ್ ಇದೆ. 50 ಪೀಸಸ್ ರೆಡಿ ಟು ಡಿಸ್ಪ್ಯಾಚ್ ಅಲ್ಲಿದೆ. ಯಾವ ಕಲರ್ ಬೇಕಾದ್ರೂ ನೀವು ಮ್ಯಾಚ್ ಮಾಡ್ಕೊಬೋದು. Next olive yellow. Okay, olive green ಅನ್ಬೋದು ಇದನ್ನ. Beautiful olive green and so maroon colour match ಮಾಡಿದ್ದೀನಿ. ಬೇಡ ಅಂತ ಹೇಳಿದ್ರೆ ನೀವು ಬ್ಲ್ಯಾಕ್ ಮ್ಯಾಚ್ ಮಾಡಿ. ಸೊ ಯಾವ ಕಲರ್ ನಿಮ್ಗೆ ಇಷ್ಟ ಆಗುತ್ತೋ ಆ ಕಲರ್ ನೀವು ತಗೋಬೋದು. ಓಕೆ, ಸೊ ಇದೇ ಕಲರೇ ನೀವು ತಗೋಬೇಕು ಅನ್ನೋದು ಏನೂ ಇಲ್ಲ. ನಿಮ್ಗೆ ಯಾವ ಕಲರ್ ಇಷ್ಟ ಆಗುತ್ತೋ ಮ್ಯಾಚಪ್, ಸೊ ಆ ಥರ ನೀವು ಮ್ಯಾಚ್ ಮಾಡಿ ಬ್ಯೂಟಿಫುಲ್ ಆಗಿ ಆಫರ್ನ ಎಂಜಾಯ್ ಮಾಡಿ. ಜಸ್ಟ್ 1350. ಸೊ ಎಲ್ಲದಕ್ಕೂ ಬ್ಲ್ಯಾಕ್ ಕಲರ್ ಬ್ಲೌಸ್ ತುಂಬಾನೇ ಮ್ಯಾಚ್ ಆಗುತ್ತೆ, ಅದಕ್ಕಾಗಿಯೇ ಬ್ಲ್ಯಾಕ್ ಬ್ಲೌಸ್ ಕೊಟ್ಟಿದ್ದೀವಿ. ಸೊ ಬ್ಲ್ಯಾಕ್ ಬ್ಲೌಸ್ ಬೇಡ ಅನ್ನೋರು ಬೇರೆ ಕಲರ್ ನೀವು ಮ್ಯಾಚ್ ಮಾಡ್ಕೊಬೋದು. ನೋಡಿ, ಇದಕ್ಕೂ ಬ್ಲ್ಯಾಕ್ ಬ್ಲೌಸ್ ತುಂಬ ಚೆನ್ನಾಗಿ ಮ್ಯಾಚ್ ಆಗಿದೆ. Next colour Wow, black lovers, don't miss it. Beautiful black color saree with red color blouse. So ರೆಡ್ಡೇ ಬೇಕಂತ ಏನಿಲ್ಲ, ವೈಟ್ ಮ್ಯಾಚ್ ಮಾಡಿ, ಮರೂನ್ ಮ್ಯಾಚ್ ಮಾಡಿ, ಬಾಟಲ್ ಗ್ರೀನ್ ಎಲ್ಲ ಕಲರು ಇದೆ, ಪಿಂಕ್ ಇದೆ. ಸೊ ಯಾವ ಕಲರ್ ಬೇಕಾದ್ರೂ ಮ್ಯಾಚ್ ಮಾಡಿ. ಇದರಲ್ಲಿ 6.3 ಮೀಟರ್ ಸ್ಯಾರಿ ಇರುತ್ತೆ. ಇದರಲ್ಲಿ ಆಲ್ರೆಡಿ 1 ಮೀಟರ್ ಬ್ಲೌಸಸ್ ಇರುತ್ತೆ. ಸೊ ಮ್ಯಾಚಿಂಗ್ ಬ್ಲೌಸ್ನು ಕೊಟ್ಟಿದ್ದೀವಿ, ಯಾವುದು ಬೇಕಾದ್ರೂ ನೀವು ಮ್ಯಾಚ್ ಮಾಡ್ಬೋದು. Okay, next saree bottle green. Wow, ತುಂಬ beautiful green color and red color blouse match ಮಾಡಿದ್ದೀವಿ. Just 1350, beautiful combo collection. ಬೇಕಾಗಿರೋರು ಬೇಗನೆ ಸ್ಕ್ರೀನ್ ಶಾಟ್ ಮಾಡಿ ವಾಟ್ಸಪ್ ನಂಬರ್ಗೆ ವಾಟ್ಸಪ್ ಮಾಡಿ ನಿಮ್ಮ ಆರ್ಡರ್ನ ಪ್ಲೇಸ್ ಮಾಡ್ಕೊಬೋದು. ಇದರಲ್ಲಿ ಯಾವುದಾದ್ರು 2 ಸ್ಯಾರೀಸ್ ತಗೊಂಡ್ರು ಸೇಮ್ ಶಿಪ್ಪಿಂಗ್ ಚಾರ್ಜೇ ಬರುತ್ತೆ ನಿಮಗೆ. ತುಂಬ ಚೆನ್ನಾಗಿರೋಂಥ ಒಂದು ಡುವಲ್ ಶೇಡ್, ತುಂಬಾ ಚೆನ್ನಾಗಿದೆ ನೋಡಿ. Colour combination navy blue dual shade saree. Okay, ತುಂಬಾ ಬ್ಯೂಟಿಫುಲ್ ಸ್ಯಾರಿ ಇದು. ಬೇಕಾಗಿರೋರು ಬೇಗನೆ ಸ್ಕ್ರೀನ್ ಶಾಟ್ ಮಾಡ್ಕೊಳ್ಳಿ. ಇದರಲ್ಲಿ ಬ್ಯೂಟಿಫುಲ್ ಟ್ಯಾಸಲ್ಸ್ ಕೊಟ್ಟಿದ್ದೀವಿ. ಸೊ ಈ ಟ್ಯಾಸಲ್ಸ್ ಎಲ್ಲ ತುಂಬಾನೇ ಚೆನ್ನಾಗಿರುತ್ತೆ. Next saree white colour saree. So ತುಂಬ ಸಾಫ್ಟ್ ಆಗಿದೆ. ಹಿಂಗ ಟಚ್ ಮಾಡೋವಾಗ ಟಚ್ ಅಂಡ್ ಫೀಲ್ ಗೊತ್ತಾಗ್ತಿದೆ, ತುಂಬಾನೇ ಸಾಫ್ಟ್ ಮೆಟೀರಿಯಲ್. ಸೊ ಇದರಲ್ಲಿ ಲೋ ಕೌಂಟ್ ಸ್ಯಾರಿ ಆಲ್ರೆಡಿ ನೀವು ನೋಡಿರ್ತೀರಾ. ಲೋ ಕೌಂಟ್ ಸ್ಯಾರಿ ಅದು 450 ರುಪೀಸ್ ನಿಮಗೆ ಲೋ ಕೌಂಟ್ ಬರುತ್ತೆ. ಸೊ ಇದು 950 ರುಪೀಸ್ ಸ್ಯಾರಿ. ಓಕೆ, ಸೊ ಈ ಥರ ರೆಡ್ ಮ್ಯಾಚ್ ಮಾಡ್ಬೋದು, ಬಾಟಲ್ ಗ್ರೀನ್ ಮ್ಯಾಚ್ ಮಾಡ್ಬೋದು, ಬ್ಲ್ಯಾಕ್ ಮ್ಯಾಚ್ ಮಾಡ್ಬೋದು, ವೈಟ್ ಮೇಲೆ ಎಲ್ಲ ಕಲರ್ನು ಮ್ಯಾಚ್ ಆಗುತ್ತೆ. ಇನ್ನೊಂದು ಏನಂದರೆ ಇದರಲ್ಲಿ ಮಲ್ಟಿ ಕಲರ್ಸ್ ಥ್ರೆಡ್ ಯೂಸ್ ಮಾಡಿರೋದ್ರಿಂದ ಯಾವ ಸ್ಯಾರೀಸ್ಗಾದ್ರೂ ನೀವು ಮ್ಯಾಚ್ ಅಪ್ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಒಂದು ಬ್ಲೌಸ್ ನೀವು ಮಿನಿಮಮ್ ಒಂದು 4 to 5 ಬ್ಲೌಸಸ್ಗೆ ಸ್ಯಾರೀಸ್ಗೆ ಮ್ಯಾಚ್ ಮಾಡ್ಬೋದು. ಸೊ ಇದು ನೋಡಿ ಸ್ಯಾಂಡಲ್ ಕಲರ್, ಸ್ಯಾಂಡಲ್ ಕಲರ್ನು ಸೇಮ್ ಅದೇ ಥರನೇ ನೀವು ಬ್ಲ್ಯಾಕ್ ಮ್ಯಾಚ್ ಮಾಡಿ. ಸೊ ನೇವಿ ಬ್ಲೂನು ಚೆನ್ನಾಗಿರುತ್ತೆ.
ರೆಡ್ ಕಲರ್ನು ಚೆನ್ನಾಗಿರುತ್ತೆ. ಪಿಂಕ್ ಇದೆ ಇದರಲ್ಲಿ, ಯಾವ ಕಲರ್ನು ಯಾವ ಸ್ಯಾರೀಸ್ಗೂ ಪಿಂಕ್ ಮ್ಯಾಚ್ ಮಾಡಿಲ್ಲ. ಸೊ ನಿಮಗೆ ಯಾವ ಕಲರ್ ಮ್ಯಾಚಿಂಗ್ ಬ್ಲೌಸ್ ಬೇಕಾದ್ರೂ ಸೊ ನೀವು ಮ್ಯಾಚ್ ಮಾಡಿ ನೀವೇ ಕಸ್ಟಮೈಸ್ ಮಾಡಿ ತಗೊಬೋದು. ಓಕೆ, ತುಂಬ ಬ್ಯೂಟಿಫುಲ್ ಸ್ಯಾರಿ ಇವತ್ತು. ಖಂಡಿತಾಗಿ ಎಲ್ಲೂ ಮಿಸ್ ಮಾಡ್ದಿರಾ ವಾಚ್ ಮಾಡಿ, ವಿಡಿಯೋನ ಸ್ಕಿಪ್ ಮಾಡ್ದಿರಾ ವಿಡಿಯೋನ ವಾಚ್ ಮಾಡಿ ಎಂಡ್ ತನಕ. ನೆಕ್ಸ್ಟ್ ಸ್ಯಾರಿ ನಾನು ವೇರ್ ಮಾಡ್ಕೊಂಡಿರೋ embroidery sari. Okay, hand embroidery ಇದು ಕಂಪ್ಲೀಟ್ಲಿ ನೀವು ನೋಡ್ಬೋದು. ಥರ ಸಿಲ್ಕ್ ಕಾಟನಲ್ಲಿ ಟಸರ್ ಯಾವ ಥರ ಇರುತ್ತೆ ಅದೇ ಮಟೀರಿಯಲಲ್ಲಿ ತುಂಬಾ ಚೆನ್ನಾಗಿದೆ ನೋಡಿ. Completely hand embroidery. So all over sari full ಇದೇ ಥರನೇ ಬಂದಿರುತ್ತೆ. ಫುಲ್ ಸ್ಯಾರಿ ಒಂದು ಓಪನ್ ಮಾಡಿ ತೋರಿಸ್ತೀನಿ, ಡಾರ್ಕ್ ಕಲರಲ್ಲಿ ಓಪನ್ ಮಾಡಿ ತೋರಿಸ್ತೀನಿ ನೋಡಿ. ಸ್ಯಾರಿ ಫುಲ್ ಈ ಥರ ಹ್ಯಾಂಡ್ ಎಂಬ್ರಾಯ್ಡ್ರಿ ಬಂದಿರುತ್ತೆ. ಸೊ ಇದರಲ್ಲಿ ವಿತ್ ಬ್ಲೌಸ್ನೂ ಇದೆ ನೋಡಿ. ಮಲ್ಟಿ ಕಲರ್ ಥ್ರೆಡ್ ಯೂಸ್ ಮಾಡಿ ತುಂಬಾನೇ ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಸ್ಯಾರಿ ಫುಲ್ ಬಾಟಮ್ ಅಲ್ಲಿ. ಸೊ ಇದು ಬ್ಲೌಸ್, 1 ಮೀಟರ್ ಬ್ಲೌಸ್ ಬಂದಿರುತ್ತೆ. ಫುಲ್ ಆಲ್ ಓವರ್ ಸ್ಯಾರಿ ಇದೇ ತರನೇ ಇರುತ್ತೆ. ಸೊ ಫುಲ್ ಸ್ಯಾರಿ ಸೇಮ್ ಇದೇ ತರ ಎಂಬ್ರಾಯ್ಡ್ರಿ ಬಂದಿರುತ್ತೆ. ಇದರಲ್ಲಿ ಯಾವ್ಯಾವ ಕಲರ್ ಇದೆ ಅಂತೇಳಿ ನಾನು ತೋರಿಸ್ತೀನಿ ನೋಡಿ. Green colour. So ಇದರಲ್ಲಿ ಸೆಲ್ಫ್ ಕಲರ್ ಬ್ಲೌಸ್ ಪೀಸ್ ಇದೆ. ಬೇಕಾಗಿರೋರು ಸ್ಟಿಚ್ ಮಾಡ್ಕೊಳ್ಳಿ, ಇಲ್ಲ ಅಂತ ಹೇಳಿದ್ರೆ ನಾನು ವೇರ್ ಮಾಡ್ಕೊಂಡಿರೋ ಥರ ಕಾಂಟ್ರಾಸ್ಟ್ ಬ್ಲೌಸ್ನು ನೀವು ಮ್ಯಾಚ್ ಮಾಡ್ಕೊಬೋದು. Black colour. So yellow and maroon colour thread, red colour thread use ಮಾಡಿ ಈ ಥರ ಸ್ಯಾರೀಸ್ ರೆಡಿ ಮಾಡಿದ್ದಾರೆ. Next sari blue colour. So ಇದೆಲ್ಲ ಎಕ್ಸಿಬಿಷನಲ್ಲಿ ನೀವು ನೋಡಿದ್ರೆ ತುಂಬ ಕಾಸ್ಟ್ ಇರುತ್ತೆ. ಖಂಡಿತಾಗಿ ಒಂದು 1200 1300 ವರ್ತ್ ಇರೋಂಥ ಒಂದು ಸ್ಯಾರಿ ಇದು. ಜಸ್ಟ್ 850 ರುಪೀಸ್ಗೆ ವಿತ್ ಆಫರಲ್ಲಿ ನೀವು ತಗೋಬೋದು. ಜಸ್ಟ್ 850, 1 ಮೀಟರ್ ಬ್ಲೌಸ್ ಇರುತ್ತೆ. ಆಲ್ ಓವರ್ಸ್ ಇದು ಪಲ್ಲು.
ಆಲ್ ಓವರ್ ಸ್ಯಾರಿ ಇದು. ಆಲ್ ಓವರ್ ಸ್ಯಾರಿ ಈ ಥರ ಇರುತ್ತೆ. ಸೊ ಇದು ಪಲ್ಲು. ಬ್ಲೌಸ್ ಪ್ಲೈನಲ್ಲಿ ಬಂದು ಈ ಥರ ಎಂಬ್ರಾಯ್ಡ್ರಿ ಹ್ಯಾಂಡ್ಸ್ಗೆ ಕೊಟ್ಟಿರ್ತಾರೆ. Beautiful magenta colour. ಬೇಕಾಗಿರೋರು ಸ್ಕ್ರೀನ್ ಶಾಟ್ ತಗೊಳ್ಳಿ. Just 850 rupees. Onion pink, green colour, pista green, so already ತೋರಿಸಿರ grey and black combination. So ಈ ಥರ ಬ್ಯೂಟಿಫುಲ್ ಸ್ಯಾರೀಸ್ ಎಲ್ಲ ಬೇಕಾದರೆ ಖಂಡಿತಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಲೈವಲ್ಲಿ ತುಂಬ ಆಫರ್ಸ್ ಎಲ್ಲ ಮಾಡ್ತಾ ಇರ್ತೀವಿ. ಸೊ ಖಂಡಿತಾಗಿ ಎಲ್ಲೂ ಸ್ಕಿಪ್ ಮಾಡ್ದಿರಾ ಚಾನಲ್ನ ನೋಡಿದ್ರೆ ನಾನು ಮಿಡಿಲಲ್ಲಿ ಯಾವ್ಯಾವ ಆಫರ್ ಅಂತ, ಯಾವ್ಯಾವ ಸ್ಯಾರಿ ಏನು ಆಫರ್ ಅಂತ ಹೇಳಿರ್ತೀನಿ ಖಂಡಿತಾಗಿ. ಸೊ ಬೇಕಾಗಿರೋರು ಬೇಗನೆ ಸ್ಕ್ರೀನ್ಶಾಟ್ ಮಾಡಿ ವಾಟ್ಸಪ್ ನಂಬರ್ಗೆ ವಾಟ್ಸಪ್ ಮಾಡಿ. Thank you so much.